ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geethashree Sakrayapatna. Good morning ಎಲ್ಲರಿಗೂ. ನಾನಿವತ್ತು ಶನಿವಾರ ಅಲ್ವಾ, ಇವತ್ತು ಹೋದ ಶನಿವಾರ ನನಗೆ ಧಾನ್ಯ ಕೊಡೋದಕ್ಕೆ ಆಗಿರಲಿಲ್ಲ ಹಬ್ಬದ ಟೈಮಲ್ಲಿ. ಹಾಗಾಗಿ ಈಗ ಧಾನ್ಯ ಕೊಡ್ಸೋಣ ಈ ವಾರ ಅಂತ ಹೇಳಿ ಶನಿಮಾತ್ಮ ದೇವಸ್ಥಾನಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಹಾಗಾಗಿ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಜೊನ್ನೆ ತೊಗೊಂಡಿದ್ದೀನಿ, ಒಂದು ಮಂಗಳಾರತಿ ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ಒಂದು ಕಾಯಿ ಮತ್ತು ಬೆಳ್ಳೆಣ್ಣೆ ಕರ್ಪೂರ ಮತ್ತು ಧಾನ್ಯ ಕೊಡಿಸ್ತೀವಲ್ಲ ಅದಕ್ಕೂ ಸಹ ಪೂಜೆ ಹಾಕಬೇಕು. ಅಲ್ಲಿಗೂ ಮತ್ತು ಎರಡು ಸಹ ಮಂಗಳಾರತಿನ ಎತ್ಕೋಬೇಕಾಗುತ್ತೆ. ಇಲ್ಲಿ ಧಾನ್ಯದ ಐಟಮ್ ಎಲ್ಲ ತೊಗೊಂಡಿದ್ದೀನಿ ನಾನಿಲ್ಲಿ. ತುಂಬ ಲೇಟ್ ಆಗ್ತಿದೆ ನನಗೆ, ಬೇಗನೆ ಎದ್ದಿದ್ದೆ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಡಿ ಕೆಲಸ ಮುಗಿಸ್ಕೊಂಡು ಹೊರಡೋ ಹೊತ್ತಿಗೆ ಟೈಮ್ ಆಗಿಬಿಡ್ತು. ಹಾಗಾಗಿ ಫಾಸ್ಟಾಗಿ ರೆಡಿ ಆಗೋಣ ಅಂಥೇಳಿ ನಾನು ಬ್ಯಾಗಿಗೆಲ್ಲ ತೊಗೊಂಡು ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ಹೊಸ ಸ್ಯಾರಿ ಸಿಂಪಲ್ಲಾಗಿತ್ತು, ಹಾಗಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದೆ. ಬ್ಲೌಸು ತುಂಬ ಚೆನ್ನಾಗಿ ಕೂತಿತ್ತು, ನನಗೆ ಇಷ್ಟ ಆಯಿತು, ಫಿಟ್ಟಾಗಿ ಕೂತ್ಕೊಂಡಿತ್ತು. ನನಗೆ ತುಂಬ ದಿನ ಆಗಿತ್ತು ತುಂಬ ಸೀರೆನೂ ಉಟ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗೋದು ಅಂತೇಳಿ ಇವತ್ತು ಸ್ಯಾರಿನ ಸಹ ಹಾಕ್ಕೊಂಡಿದ್ದೆ. ರೆಡಿಯಾಗಿ ಬರ್ತೀನಿ ನಾನು, ಬ್ಯಾಗು ಸಹ ರೆಡಿಯಾಗಿದೆ, ಇದು ರೆಡಿಯಾಗಿ ಸಹ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಇಲ್ಲಿಂದ ನಮಗೆ ಹೆಚ್ಚು ಕಮ್ಮಿ ಒಂದು 15 ಕಿಲೋಮೀಟ್ರ್ ದೂರ ದೇವಸ್ಥಾನ. ಗಾಡೀಲಿ ಹೋದ್ವಿ. ಅಲ್ಲಿ ಹೋಗಿ ಎಲ್ಲ ಮಂಗಳಾರತಿ ಎಲ್ಲ ತೊಗೊಂಬಂದಿದ್ವಿ. ಬಟ್ ನನಗೆ ಇಲ್ಲಿ ತುಳಸಿ ಪತ್ರೆ ಒಂದು ಬೇಕಿತ್ತು, ತುಳಸಿ ಪತ್ರೆ ಮತ್ತು ಇದು ಸಿಕ್ಕಿರಲಿಲ್ಲ. ಹಾಗಾಗಿ ಅಲ್ಲೇ ಇರುತ್ತೆ ಅಂತ ಹೋದ್ವಿ. ಎಳ್ಳು ಗಂಟು ಸಹ ಅಲ್ಲಿ ತೊಗೊಂಡು ಮಂಗಳಾರತಿ ಎಲ್ಲ ತೊಗೊಂಬಂದಿದ್ನಲ್ಲ, ಅದು ತೊಗೊಂಡು ಸೀದಾ ಒಳಗೆ ದೇವಸ್ಥಾನದ ಹತ್ರ ಹೋಗ್ತಾಯಿದ್ವಿ. ಫಸ್ಟ್ ಹೋಗಿ ಕಾಲೆಲ್ಲ ತೊಳ್ಕೊಂಬಿಟ್ಟು ನಾವಲ್ಲಿ ಫಸ್ಟು ಪ್ರದಕ್ಷಿಣೆ ಹಾಕೋಕ್ಕಿಂತ ಮುಂಚೆ ಈ ಸೈಡಲ್ಲಿ ಹೊರಗಡೆಯಿಂದ ಹೋಗ್ಬಿಟ್ಟು ಕಾಲು ತೊಳಿಬೇಕಾಗತ್ತೆ. ಹಾಗಾಗಿ ಇಲ್ಲಿ ದೇವಸ್ಥಾನ ಹಿಂಭಾಗದ ರೋಡಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಚಾನಲ ಪ್ಲೀಸ್ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ವಿಡಿಯೋಗೆ ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಇಲ್ಲಿ ಕಾಲು ವಾಶ್ ಮಾಡೋದು, ಇಲ್ಲಿ ಕಾಲು ವಾಶ್ ಮಾಡ್ಕೊಂಡು, ಇದು ತುಂಬ ಹಿಂದಿನ ಕಾಲದ ದೇವಸ್ಥಾನ. ಇಲ್ಲಿ ಪೂಜಾರು ಅಷ್ಟೇ, ಯಾರೇ ಬಂದ್ರೂ ಸಹ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಎಷ್ಟು ರಶ್ ಆಗಿದ್ರೂ ಸಹ ಕಿರಿಕಿರಿ ಮಾಡೋದಿಲ್ಲ, ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಹಾಗಾಗಿ ತುಂಬ ಇಷ್ಟ. ಎಲ್ಲ ಕಡೆ ಸುತ್ತಮುತ್ತ ಹಳ್ಳಿಯಿಂದೆಲ್ಲ ಇದೇ ದೇವಸ್ಥಾನಕ್ಕೆ ಬರೋದು. ಹಾಗಾಗಿ ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಏನೇ ಶನಿ ದೋಷ ಇದ್ರೂ ಸಹ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಾವಿಲ್ಲಿ ಹಾಗೆ ಬಂದು ಇಲ್ಲಿ ಮರ ಇತ್ತು, ದೇವಸ್ಥಾನದ ಇರುತ್ತೆ, ಹಾಗಾಗಿ ಇಲ್ಲಿ ಮರ ತಗೊಂಡು ನಾವು ನಾನಿಲ್ಲಿ ಧಾನ್ಯಕ್ಕೆ ತೊಗೊಂಬಂದಿದ್ನಲ್ಲ ಅದನ್ನೆಲ್ಲ ಕಾಳುಗಳು ಸಹಿತ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಧಾನ್ಯಕ್ಕೆ ಪ್ಯಾಕ್ ಬರುತ್ತಲ್ಲ ತೊಗೊಂಬಂದಿದ್ದೆ. ಪ್ಯಾಕಲ್ಲಿ ಸ್ವಲ್ಪ ಸ್ವಲ್ಪ ಇತ್ತು ಅಂತ ಹೇಳ್ಬಿಟ್ಟು ಮನೇಲಿ ಇದ್ದಿದ್ದನ್ನು ಅಷ್ಟು ಐಟಮ್ಸನ್ನು ಕಾಳುಗಳನ್ನೆಲ್ಲ ತೊಗೊಂಬಂದಿದ್ದೆ. ಇಲ್ಲಿ ಮತ್ತು ಇಲ್ಲಿ ಏನೇನು ಕೊಡ್ತಾರೆ ಧಾನ್ಯಕ್ಕೆ ಅಂತಂದರೆ ಗೋಧಿ, ಭತ್ತ ಇಲ್ಲ ಅಕ್ಕಿ ತೊಗೋಬೇಕು.
ಅಮ್ಮ ನಮ್ಮ ಬಾ ಏ ಪಾಪ.
ಆಮೇಲೆ ಎಳ್ಳು ತೊಗೋಬೇಕು, ಕಪ್ಪೆಳ್ಳು. ಬಿಳಿ ಎಳ್ಳು ಹಾಕಬಾರ್ದು, ಕಪ್ಪು ಎಳ್ಳು ಹಾಕಿದ್ರೆ ತುಂಬ ಒಳ್ಳೆಯದು. ಶನಿ ದೇವನಿಗೆ ಕಪ್ಪೆಳ್ಳು ಹಾಕಬೇಕು. ಗೋಧಿ ತೊಗೊಂಡು ಎಳ್ಳು ಮತ್ತು ಹುರುಳಿಕಾಳು, ಅವರೆಕಾಳು, ಕಡಲೆಕಾಳು, ತೊಗರಿಕಾಳು, ಹೆಸ್ರುಕಾಳು, ಉದ್ದು ಇಷ್ಟನ್ನು ಹಾಕಿ ಇಡಬೇಕು. ನಾವಿಲ್ಲಿ ನಾನು ಸುಮ್ಮನೆ ಹಿಂಗೆ ಪ್ಯಾಕಲ್ಲಿ ಇದರಲ್ಲಿ ಹಾಕಿ ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಅಲ್ಲಿ ಪಕ್ಕದಲ್ಲಿ ಪೂಜೆ ಆಗ್ತಾ ಇರುತ್ತೆ, ಪುರೋಹಿತರು ಕೂತಿರ್ತಾರೆ, ಪೂಜೆ ಆಗ್ತಾ ಇರುತ್ತೆ. ಒಬ್ಬರಾದ್ಮೇಲೆ ಒಬ್ಬರು ಬರೋಕ್ಕೆ ಹೇಳ್ತಾರೆ. ಅಷ್ಟರೊಳಗೆ ನಾವು ಇದನ್ನೆಲ್ಲ ಹಂಗೆ ಜೊನ್ನೆಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ಅವರು ಮತ್ತೆ ಯಾವ್ಯಾವ ಫಸ್ಟಿಗೆ ಯಾವ ಧಾನ್ಯ ಇಡಬೇಕು, ಎಳ್ಳು ಇಡಬೇಕು, ಉದ್ದು ಇಡಬೇಕು, ಗೋಧಿ ಇಡಬೇಕು, ಆ ಥರ ಎಲ್ಲ ಮಾಡ್ಕೊತಾರೆ. ನಾನು ಸುಮ್ಮನೆ ಇಲ್ಲಿಟ್ಟು ರೆಡಿ ಮಾಡಿಕೊಂಡು ಇಡ್ತೀನಿ. ಅದಾದ ನಂತರ ಅವರು ಪುರೋಹಿತರು ಕರೆದಾಗ ಅವರು ಮತ್ತೆ ತೆಗೆಸ್ಬಿಟ್ಟು ಇಡ್ತಾರೆ. ಜೊನ್ನೆ ಮಾತ್ರ ಚೇಂಜ್ ಮಾಡಿಕೊಂಡು ಇಲ್ಲಿಗೆಲ್ಲ ಇಲ್ಲಿಗೆ ಇಡಿ ಅಂತ ನಮ್ಮ ಹತ್ರನೇ ಇಡಿಸ್ತಾರೆ. ಪೂಜೆನೂ ಸಹ ಅಷ್ಟೇ ಚೆನ್ನಾಗಿ ಮಾಡಿಸ್ತಾರೆ. ನಾನಿಲ್ಲಿ ಎಲ್ಲ ಸಹ ಕಾಳುಗಳ್ನು ಸಹ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಭತ್ತ ಇಲ್ಲ ಅಂದರೆ ಈಗ ಅಕ್ಕಿ, ಭತ್ತ ಸಿಗೋದು ರೇರು, ಹಾಗಾಗಿ ಅಕ್ಕಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಮಾಡಿಬಿಟ್ಟು ನಾವು ರೆಡಿ ಮಾಡಿ ಇದ್ರ ಜೊತೆಗೆ ನಾವು ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಒಂದು ವಿಭೂತಿ, ಉದ್ಬತ್ತಿ, ಕರ್ಪೂರ ಇಷ್ಟು ತರಬೇಕಾಗತ್ತೆ. ಇದ್ರ ಜೊತೆ ನಾವು ಪತ್ರೆ ತರಬೇಕಾಗತ್ತೆ, ಬಿಲ್ವ ಪತ್ರೆ ತರಬೇಕಾಗತ್ತೆ, ತುಳಸಿ ಪತ್ರೆ, ಮತ್ತು ಬನ್ನಿ ಪತ್ರೆ ಬರುತ್ತೆ. ಬನ್ನಿ ಪತ್ರೆ ಇಷ್ಟು ನಮಗೆ ಯಾವ ಥರದ ಪತ್ರೆ ಎಲ್ಲ ಸಿಗುತ್ತೆ, ಎಲ್ಲ ಥರದ್ದು ಪತ್ರೆಗಳ್ನ ಆಲ್ಮೋಸ್ಟ್ ತಗೊಂಡೋಗ್ಬೇಕಾಗತ್ತೆ.
ಎಲ್ಲ ಆಯ್ತಾ?
ನನಗೆ ಒಂದೆರಡು ಥರದ್ದು ಪತ್ರೆ ಸಿಕ್ಕಿತ್ತು. ಬನ್ನಿ ಪತ್ರೆ ತುಂಬ ಮರ ದೊಡ್ಡದಾಗಿತ್ತು ಅಂತ ಸಿಕ್ಕಿರಲಿಲ್ಲ ನನಗೆ. ಇದ್ರೂ ಕಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ನಾವು ಅರ್ಜೆಂಟಲ್ಲಿ ಹೋಗಿದ್ವಿ. ಅಲ್ಲೇ ಸ್ವಾಮಿಯರೇ ಇರುತ್ತೆ, ಸೊ ಸ್ವಲ್ಪನ ಹಾಕಿ ಒಟ್ಟು ಅವ್ರು ಮಾಡಿಸ್ತಾರೆ. ಅಂದರೆ ನಾವು ತಗೊಂಡೋದ್ರೆ ತುಂಬ ಚೆನ್ನಾಗಿ ಹಾಕಿ ಮಾಡಿಕೊಡ್ತಾರೆ. ನಾನು ಸಹ ತಗೊಂಡೋಗಿದ್ದು ಅಲ್ಲಿ ನನಗೆ ಬೇರೆಯವರು ಕೊಡೋಕೆ ಬಂದಿದ್ದಾರೆ, ಅವ್ರಿಗೂ ಸಹ ಇದ್ದರೆ ಕೊಡಿ ಅಂತಂತ ಕೇಳಿ ಅವ್ರಿಗೂ ಕೊಟ್ಟು ನಾನು ಇದು ಮಾಡಿಕೊಂಡೆ. ತುಂಬ ಖುಷಿ ಆಯಿತು. ಒಬ್ಬರಿಂದ ಒಬ್ರಿಗೆ ಹಂಚ್ಕೊಂಡು ಪೂಜೆ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತಲ್ವ ಬಂದಿರೋದು. ಹಾಗಾಗಿ ಒಬ್ರಿಗೊಬ್ರು ಹಂಚ್ಕೊಂಡು ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನನ್ನ ಅನಿಸಿಕೆ. ಹಾಗೆ ನಾನು ಸಹ ಇಲ್ಲಿ ಎಲ್ಲ ಧಾನ್ಯಗಳನ್ನು ಹಾಕಿದ ನಂತರ ಎಲ್ಲ ಪ್ರತಿಯೊಂದು ಧಾನ್ಯಕ್ಕೂ 2 ವೀಳ್ಯದೆಲೆ, ಅಡಿಕೆ ಇಡ್ತೀನಿ. ಆಮೇಲೆ ಅದಾದ ನಂತರ ಒಂದು ಬಾಳೆಹಣ್ಣು ಎಲ್ಲ ಧಾನ್ಯಕ್ಕೂ ಇಡಬೇಕು.
ಮಾಮ ಕಾಣ್ತಾ ಇದೆ
ಅದಾದ ನಂತರ ನಾವು ಕಾಯಿನ ಇಡಬೇಕು, ಎಷ್ಟಾದರೂ ಇಡ್ಬೋದು.
ಮಧ್ಯದಲ್ಲಿ, ಈ ಕಡೆ ಮಾಮ.
ನಾನಿಲ್ಲಿ ಎಲ್ಲದಕ್ಕೂ ಹನ್ನೊಂದು ಹನ್ನೊಂದು ರೂಪಾಯಿ ಧಾನ್ಯ ಇದು ಕಾಯಿನ ಇಡ್ತಾಯಿದ್ದೀನಿ. ಅಷ್ಟನ್ನಿಟ್ಟು ನಾವು ಹೂವನ್ನು ಸಹ ಎಲ್ಲ ಹೂವು, ಬಾಳೆಹಣ್ಣು, ಕರ್ಪೂರ ಎಲ್ಲ ಥರದ್ದನ್ನು ಇಟ್ಕೊಂಡು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಖುಷಿ ಇರುತ್ತೆ ಇದನ್ನು ಕೊಡಿಸುವಾಗ ಸಹ ಅಷ್ಟೇ. ನಾವು ಪೂಜೆ ಮಾಡುವಾಗನಾಗಲಿ ತಗೊಳೋವಾಗಲಿ ಏನೇ ಶನಿ ಮಹಾತ್ಮ ಅದು ಏನೇ ಅವರು ಕಷ್ಟ ಅಂತ ಏನು ಕೊಡೋದಿಲ್ಲ, ನಮಗೆ ಕಷ್ಟ ಕೊಟ್ರು ಅದು ಏನು ಕಷ್ಟದಲ್ಲಿ ಯಾವ ಥರ ಇರುತ್ತೆ ನಿಮಗೆ ಅನ್ನೋದನ್ನು ತೋರಿಸ್ಕೊಡ್ತಾರೆ ಶನಿದೇವ ಅಂತ ನನ್ನ ಅಭಿಪ್ರಾಯ. ನಾನು ಇಷ್ಟು ದಿನ ಕಷ್ಟದಲ್ಲಿ ಈ 7 ವರ್ಷ ಸಾಡೆ ಸಾತಿ ಅಂತ ಅನ್ನೋರು ನನಗೆ ಅದ್ರ ಬಗ್ಗೆನೇ ಗೊತ್ತಿರಲಿಲ್ಲ.
ತಡಿ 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 ಮಮ್ಮಿ.
ಬಟ್ ಈ ವರ್ಷದಲ್ಲಿ ಈ 7 ವರ್ಷ ಸಾಡೆ ಸಾತಿಲಿ ಏನೇನು ಗೊತ್ತಾಗಬೇಕು, ಕಷ್ಟ ಯಾರು ನಮ್ಮವರು ಯಾರು ನಮ್ಮವರಲ್ಲ ಅನ್ನೋದು ಸಹ ತಿಳಿಸ್ಕೊಟ್ಬಿಟ್ರು ಶನಿದೇವರು. ಹಾಗಾಗಿ ನನಗೆ ಕೊಡೋಕೆ ಟೈಮ್ ಸಾಕಾಗಿರಲಿಲ್ಲ. ಹೋದ ವಾರ ತುಂಬ ರಶ್ ಇರುತ್ತೆ, ಬಟ್ ಈ ವಾರ ಕೊಡ್ಬೋದು ಅಂತ ಹೇಳಿದರು.
ಇಕ್ಕು.
ಹಾಗಾಗಿ ಸರಿ ಹೋಗಿ ಕೊಟ್ಟು ಬರೋಣ ಅಂತ ಬಂದು ಎಲ್ಲ ರೆಡಿ ಮಾಡಿಕೊಂಡು ಕೊಟ್ಟೆ. ತುಂಬ ಖುಷಿ ಆಯಿತು. ಅದಾದ ನಂತರ ನನಗೆ ಅಲ್ಲಿ ಐನೋರು ಕರೀತಾರೆ. ನನಗೆ ಪೂಜೆ ಮಾಡ್ಕೊಳ್ಳೋಕ್ಕೆ, ಅಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸರಿ ಹೋಗಲಿಲ್ಲ. ನಾವು ಪೂಜೆ ಕೂತಿದ್ವಿ, ಹಾಗಾಗಿ ಅದೊಂದು ಸ್ವಲ್ಪ ವೀಡಿಯೋ ಸ್ಕಿಪ್ ಆಯಿತು ನನಗೆ. ಅದಾದ ನಂತರ ನಾವು ಇವೆಲ್ಲ ರೆಡಿ ಮಾಡ್ಕೊಂಡ್ವಿ.
ಆಫ್ ಮಾಡ್ಲಾ?
ಇಷ್ಟನ್ನು ರೆಡಿ ಮಾಡಿ ಊಟಕ್ಕೆ ತೊಗೊಂಡೋಗಿ ಕೊಟ್ಬಿಟ್ಟು ತೆಂಗಿನಕಾಯಿನೂ ಸಹ ಕೊಡಬೇಕು. ತೆಂಗಿನಕಾಯಿ, ಕರ್ಪೂರ ಕಡ್ಡಿ ಕೊಟ್ಟ ನಂತರ ಇಲ್ಲಿ ಪೂಜೆ, ಅದೇ ನಾನು ಹೇಳಿದ್ನಲ್ಲ, ಸ್ಕಿಪ್ ಆಯಿತು ಸ್ವಲ್ಪ ನನಗೆ ಪೂಜೆ ವಿಡಿಯೋ ನನಗೆ ಮಾಡೋಕ್ಕಾಗಿರಲಿಲ್ಲ. ಅದಾದ ನಂತರ ಇಲ್ಲಿ 9 ನವಗ್ರಹಗಳ ಹತ್ರ 9 ಪ್ರದಕ್ಷಿಣೆ ಹಾಕ್ಕೊಂಡು ಬೇಡ್ಕೊಂಬನ್ನಿ ಅಂತ ಕಳಿಸ್ತಾರೆ. ಅದಾದ ನಂತರ ಅದನ್ನು ತಗೊಂಡು ಏನು ನವಧಾನ್ಯಗಳ ಮರ ಇರುತ್ತಲ್ಲ ಅದನ್ನು ತಗೊಂಬಂದು 9 ಸತಿ ಪ್ರದಕ್ಷಿಣೆ ಹಾಕಿ ಬೇಡ್ಕೊಂಡು ನಮಗೆ ಒಳ್ಳೆಯದಾಗಲಿ ಅಂತೇಳಿ ಮಾಡ್ಕೊಂಡಾದ ನಂತರ ಮತ್ತು ಇವ್ರಿಗೆ ಗುರುಗಳಿಗೆ ಐನೋರಿಗೆ ಕೊಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ಮಾಡಿಸ್ಕೊಂಡ್ರೆ ಮುಗಿಯುತ್ತೆ ಇಷ್ಟು. ತುಂಬ ಚೆನ್ನಾಗಿ ಇವತ್ತಿನ ಪೂಜೆ ಎಲ್ಲ ಚೆನ್ನಾಗಾಯಿತು. ಐನೋರಿಗೆ ಮುಟ್ಟಿಸ್ಬಿಟ್ಟು ಧಾನ್ಯವನ್ನು ನಾವು ಒಪ್ಪಿಸ್ಬಿಟ್ರೆ ನಮಗೆ ಇಲ್ಲಿಗೆ ಪೂಜೆ ಮುಗೀತು. ಇಷ್ಟು ಧಾನ್ಯ ಕೊಡುವ ಸಂಪ್ರದಾಯ. ಈ ಥರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ಮನೆಗೆಲ್ಲ ಅಂತೇಳಿ ಹಾಗೆ ಸ್ವಾಮಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ.